ಅದು ಬಕೆಟ್ ಒಳಗೆ ಸಿಕ್ಕ ಬಿದ್ರು ಕೂಡ ಹೋಯ್ತದೆ ಮೀನು.
ಆಯ್ತು, ಈಗ ಎಂತ ತಾಗಿಸ್ಕೊ ಒಂದು ತನು ಕೈ ಹಿಡ್ಕೊ ಅವನದು.
ಏ ಮಂಗ ಕೊಟ್ಟಿ ಬಕೆಟ್ ಕೊಡು.
ಅಲ್ಲ ಅಲ್ಲ, ಆಚೆ ನೋಡ.
ಕೊಟ್ಟೆ ಹುಚ್ಚ ಪುಟ್ಟ ಇಳಿಕು ಹೋತ ಮತ್ತೆ ಕೊಡಿ. ಸರಿ ಬಿಡು.
ಏ ಹಾವು ತನು ತನು ಬಾಬಾ ತನು ಹಾವು ಅಲ್ಲಿ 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 ಹಾವು ನೋಡು ಅಲ್ಲಿ.
ಹಾವು.
ಮತ್ತೆ ಬೇಕಾ ನಿಮ್ಗೆ ಮೀನು? ದೊಡ್ಡವರು ಹೇಳೋದು ಕೇಳ್ತಾರೆ ಎಲ್ಲೋಯ್ತು. ಜಾಗ್ರತನ ಬೀಳುಕಿದೆ ಒಂದೇ ಸತಿ ಈಗ ಕಚ್ತಿರ್ತದೆ ಗ್ಯಾರಂಟಿ. ಹೌದು, ಹೊರಗೆ ಕರೆಂಟ್ ಹೋಗಿ ಬರು.
ಒಂದು ಮೀನು ಸಿಕ್ಕಿದೆ.
ಮೀನ್ ಸಿಕ್ಕಿತಾ?
ಇಲ್ಲ,
ಯಾಕೆ?
ಅಪ್ಪನ ಶಾಪ ಇದೆ.
ಅಪ್ಪನ ಚಾಪನಿಂದ.
ಶಾಪ ಎಂತ ಕೊಟ್ರು ಅವರು?
ಮಕ್ಕಳು ಮೀನು ಹಿಡುಕಂತ ಹೊರಟಿದ್ರು. ಈ ಬಿಸಿಲಲ್ಲಿ ಹೋಗೋದು ಬೇಡ ಅಂದ್ರೆ ಕೇಳಲಿಲ್ಲ. ಹಾವು ಬರತ್ ಕಾಣಿ ಅಂತೇಳಿ ಹೇಳಿದೆ. ಅದಕ್ಕೆ ಮಕ್ಕಳು ಹೇಳೋದು, ಅಪ್ಪ ನಂಗೆ ಶಾಪ ಕೊಟ್ಟ ಅಂತ.
ಶಾಪ ಶಾಪ ಕೊಟ್ಟಿದ್ರಪ್ಪ.
ಅಪ್ಪ
ಶಾಪ ಕೊಟ್ಟಿದ್ರು.
ನಾನು ಸಣ್ಣವನಿರುವಾಗ ತೋಡಲ್ಲಿ ಸಣ್ಣ ಸಣ್ಣ ಮೀನು ಹಿಡಿತಿದ್ವಿ ಮಳೆ ಕಡಿಮೆ ಆದಾಗ ಅಂತ ಹೇಳಿದ್ದು. ಈ ಮಕ್ಕಳಿಬ್ರು ಉಂಟಲ್ಲ, ಹಿಡಿಲಿಕ್ಕೆ ಹೋಗೋಣ ಅಂತ ಹೇಳಿದರು. ಈಗ ಮಧ್ಯಾಹ್ನ 2:30 ಗಂಟೆ ಮಾರ್ರೆ, ಈ ಬಿಸಿಲಲ್ಲೆಲ್ಲ ಮೀನು ಹಿಡಿಲಿಕ್ಕೆ ಹೋದ್ರೆ ಅತ್ತ ಹೇಳ್ರೆ ಅವ್ರಿಗೆ ಭಾಷೆ ಅರ್ಥ ಆಗ್ತಿಲ್ಲ. ಅದಕ್ಕೆ ನಾನು ಹೋಗಬೇಡಿ ಮಾರ್ರೆ, ಅಲ್ಲಿ ಹಾವಿರುತ್ತೆ ತೋಡಲ್ಲ ಅಂತ ಹೇಳಿದೆ. ಅದಕ್ಕೆ ಅಪ್ಪ ಶಾಪ ಕೊಟ್ರು ಅಂತೇಳಿ ಬೈಕೊಂಡು ಬೈಕೊಂಡು ಹೋದರು. ಅವಕ್ ಮಕ್ಕಳೊಟ್ಟಿಗೆ ಅಮ್ಮನೂ ಹೋಗಿರು. ಅಮ್ಮ ಅಲ್ಲಿ ಮಕ್ಕಳು ತೋಡಲ್ಲಿ ಹೇಳೋತಿ ಬೈತಿದ್ರು. ಅದಕ್ಕೆ.
ತನು ತೋರ್ಸು ನಿಂದು ಗಾಳ ಗಾಳ ತೋರ್ಸ ತೋರ್ಸದೆಂತ ಈಗ ಗಾಳಿ ಬಂತಡಿ ಅದೆಂತ ಹೇಗೆ?
ಓಡ್ಸು ಮೀನನ್ನ ಆಚೆ ಬಕೆಟ್ ಇಟ್ಕೊಂಡಿರ್ತಲ್ಲ, ಅಲ್ಲಿ ಓಡ್ಸು.
ಹ?
ಅದು ಬಕೆಟ್ ಒಳಗೆ ಸಿಕ್ಕ ಬಿದ್ರು ಕೂಡ ಹೋಯ್ತದೆ ಮೀನು.
ಆಯ್ತು, ಈಗ ಎಂತ ತಾಗಿಸ್ಬೇಡ ಯಾರಿಗ ಹೋಗು.
ಇದನ್ ಮನೆ ಎಕ್ಕರೆ ಇಲ್ಲ ಮನೆ.
ಎಂತ ಹಾಕೊಳ್ಳಿಲ್ಲ, ಗ್ಲಾಸ್ ಎಲ್ಲ ಬಿಸಾಕ್ತಾರೆ ಬರುವಲ್ಲ. ಚಪ್ಪಲ್ ಹಾಕೊಳ್ಳಿಲ್ಲಲ್ಲ ನೀನು?
ಚಪ್ಪಲ.
ಚಪ್ಪಲ್ ಹಾಕೊಂಡು ಹೋಗ, ಆಗುದಿಲ್ಲ ನಂಗೆ.
ತಗೋಬತ್ತೀಯಾ? ಸರಿ, ಅಲ್ಲಿ ಕಾಲು ಇಡ್ಲಕ್ಕ.
ಏವಾ ಅದು ಎಷ್ಟು ಗುಂಡಿ ಇತ್ತು ಗೊತ್ತುಂಟ ಅವರು. ನೀನೇನು ಕಳಿಸ್ತಿದ್ದಾನಲ್ಲ ಅವನು.
ಅಲ್ಲ, ಅಲ್ಲಿ ಕಾಲು ಇಡ್ಲಕ್ಕಲ್ಲ.
ಅಲ್ಲಮ್ಮ ಆಚೆಗೆ
ಗೊತ್ತಿಲ್ಲ ಅವರು, ಜಾರದದು ಬೇಡ,
ಎಂತ ನಂಗೆಂತ ಆತಿಲ್ಲ, ತಗೋ ಇದು ಹಿಡ್ಕೊ.
ಯಾರು ಬೇಡ.
ಡೇಂಜರ್ ಮರೆಯ.
ಎಂತ ಆಗುದು ನಿಂಗೆ?
ಅನ್ನ ಹೋಗುದಿಲ್ಲ ನೋಡಿ, ನಿನ್ನನ್ನು ಕಳಿಸ್ತಾನೆ ನರಕದವನು. ಅಲ್ಲ ಎಷ್ಟು ಗುಂಡಿ ಉಂಟು ಗೊತ್ತುಂಟ?
ನನ್ ಚಪ್ಪಲ್ ತರ್ತೀಯಾ?
ಏ ಬರು, ಬೇಡ ಬರು, ಬೇಡ ಬರು.
ಆಯ್ತು, ಅಲ್ಲಿಂದ
ನನ್ ಚಪ್ಪಲ್ ನನ್ ಚಪ್ಪಲ್ ನಾ ಹೋತೆ, ನನ್ ಚಪ್ಪಲ್ ತಾ ನಮ್ಮ ನಾ ಹೋತೆ ಅನ್ನ.
ನೀನ್ ಚಪ್ಪಲ್ ತಗೊಂಡ್ ಬಾ ಹೋಗು, ನೀನು ಹಾಕೊಂಡ್ ಬಾ. ನೀನ್ ಚಪ್ಪಲ್ ತಗೊಂಡ್ ಜನ ಇತ್ತ. ಬೇಡ ಬರು, ಇಲ್ಲಿ ಬೇಡ ಬರು, ತುಂಬಾ ಡೇಂಜರ್ ಅದು. ಕೆಲ ಮೇಲ್ ಬಾ.
ಇಲ್ಲೇ ಇಳಿತೆ.
ನಾಳೆ ಎಕ್ಸಾಮ್ ಇಟ್ಕೊಂಡು ಎಂತ ಮಾರಯ್ಯ, ಬೇಡ. ಅಣ್ಣ ತೆಗಿತಾನೆ ಬಿಡು.
ಇತ್ತಾ?
ಭಾಷೆ ಬರಲಿಲ್ಲ, ಅದು ಏನದು ಡೇಂಜರ್ ಮಾಡೋದು.
ಚಪ್ಪಲ್ ಹಿಡ್ಕೊ ಬರುದಾ?
ಅಲ್ಲ, ಅಣ್ಣ ತೆಗಿತಾನೆ ಚಪ್ಪ. ಅದು ಅವನು ಇಳಿದು ಬೇರೆ ಯಾರು ಎಷ್ಟು ಗುಂಡಿಣದು ಯಾರು ನೋಡಿದವ್ರಲ್ಲ ಅದನ್ನು.
ನಂಗೆ ಅದ್ರ ಅಲ್ಲೊಂದು ದೊಡ್ಡ ಮಿರಾಕಲ್ ಕಲ್ಲಿತ್ತೆ.
ಇಷ್ಟೊಳಗೆ ಎಂತ ಅಂತ ಎಣಿಸ್ಕೊಳ್ತಾರೆ ಅವರು.
ಅಲ್ಲ, ದೊಡ್ಡ ಕಲ್ಲಿತ್ತು, ನಾ ಆರಾಮ್ಸೆ.
ಬೇಡ ಬೇಡ, ಅದು ಫುಲ್ ಜಾರಿ ಇರುತ್ತದೆ.
ಅಲ್ಲಲ್ಲ ಮೀನಿಲ್ವಾ?
ಹಾ, ಐಡಿಯಾ.
ಹ್ಮ್
ನಾ ಒಂಚೂರು ಅನ್ನ ತಂದಿದೆ
ಇಡುತ್ತೆ
ಬಿಸಿ ಒಳಗೆ.
ತಡಿ ತಡು, ಹಿಡ್ಕೊ, ನಾನು ಇಳಿತೆ.
ಅಲ್ಲ ನೀನು.
ಅದು ಆಮೇಲೆ ಕೊಡು ನಂಗೆ. ನಂಗೆ ಗೊತ್ತಿಲ್ಲ ಎಂತ ಮಾಡ್ಕೊ ಕೊಡು.
ನೋಡಿ, ಒಂಚೂರು ಅನ್ನ ಬೇಕಾ?
ತಡಿ, ಸೈಡು.
ತಡಿ.
ದೇವರಿವನ ಅಹಂಕಾರ ನೋಡು ಮಾರಯ್ಯ, ಹಾವಿರುತ್ತವರೋ.
ಎಲ್ಲಿತ್ತು?
ಹೆದರಿಸ್ಬೇಡ.
ತನ್ನ ಕೈ ಹಿಡ್ಕೊವರು, ತನು ತನು ಕೈ ಹಿಡ್ಕೊ ಒಂದು, ತನು ಕೈ ಹಿಡ್ಕೊ ಅವನದು. ಜಾರತು ಏ ಜಾರತು.
ಕೊಟ್ಟು ಏ ಮಂಗ ಕೊಟ್ಟಿ ಬಕೆಟ್ ಕೊಡು, ಕಚ್ಚುಕಿತ್ತು ನೀನು.
ಹಿಡಿ.
ಅಲ್ಲಿ ಅಲ್ಲಿತ್ತ ನಾವು ಸಿಕ್ಕ ಕಣ್ಣಿಗೆ ಸಿಕ್ಕರೆ ಮಾತ್ರ.
ಅಲ್ಲಿ ಎಲ್ಲೂ ಇಲ್ವಾ?
ಬರಮ್ಮ.
ಓ, ದೊಡ್ಡದು ನೀರು ಐತೆ, ಗೊತ್ತಾಗಿದೆ.
ಎಲ್ಲಿ?
ನೀನು ನಾ ಅಲ್ಲಿ ಹಿಡಿದು ಯಾರು? ಅಲ್ಲ ಅಲ್ಲ, ಓ ಚಾಚಿ ನೋಡ, ಅಲ್ಲಿ ಕಾಣು. ಬಂತಾ? ಅಲ್ಲಿ ಸ್ವಲ್ಪ ಇತ್ತಾ?
ಓಕೆ. ಹಿಡಿಕೋ. ಅಯ್ಯೋ ಎಂತ ನಾ ರನ್ನಿಂಗ್ ಎಲ್ಲ ಸ್ಪೀಡ್ ಇದ್ದೆ, ಅದು ಇದೊಂದು ಹಿಡ್ಕೊತೀನಿ.
ಒಂದು ಶಾಪ್ ಎಂತ ಆಯ್ತು ಸುಮಾರು ಹಿಡ್ಕೊಂಡು ನಾನು ಹಿಡಿತೆ ಬಾ.
ಅಲ್ಲ, ಅಪ್ಪನ ಶಾಪ ನಿಜ ಆಯ್ತು.
ಬರು ಒಂಚೂರು ಹಿಡಿ, ನಾ ಹಿಡಿತೆ ಕಾಂಬ.
ಸರಿ, ನಾನು ಹಿಡ್ತೀನಿ.
ಎಂತಾಯ್ತು ಅವರು?
ಅಪ್ಪನ ಶಾಪ ನಿಜ ಆಯ್ತು.
ಅಪ್ಪನ ಶಾಪ ನಿಜ ಆಯ್ತಾ?
ಇಲ್ಲಿತ್ತಲ್ಲ, ಇದು ಇದು
ಹ್ಮ್ ಬನ್ನಿ ಮೇಲೆ, ಮೇಲೆ ಬನ್ನಿ, ಸಾಕು, ಮೇಲೆ ಬನ್ನಿ.
ಬಿಡು, ನಾ ಇಲ್ಲ. ನಾನು ಹೇಳಿದೆ, ನಾ ಒಂಚೂರು ಹಿಡ್ಕೊಂಡು
ಬಂತಿತ್ತು ಬರ್ತಿತ್ತು. ಫೋಕಸ್ ಫೋಕಸ್ ಅನ್ನಿ.
ಒಂದು ನೀನು ಪಾರ್ಟಿ ಮಾಡ್ಬೇಕು ಬಿಡು ನಾ ಮಾಡ್ತೀನಿ ಈಗ.
ಇದೇನ್ ನೋಡಿ ನಿಂತ್ಕೊಂಡದ್ದು.
ಎಲ್ಲರೂ ನೀನು ಹಿಡಿತೀನಿ.
ಹ್ಮ್.
ನೀನ್ ನಿಂತ್ಕೊಂಡು ಡೈರೆಕ್ಷನ್ ಕೊಡುದಲ್ಲ ಅದಕ್ಕೆ ಸಣ್ಣ ಮಗುವಿಗೆ.
ಅಪ್ಪ ನಾನು ಹೋಗುದಿಲ್ವಾ?
ತಡಿ, ಇದು ಕಾಲಿಲ್ಲ.
ಒಂದ್ ಕಡೆ ನಿಲ್ಕೊಂಡಿದ್ದಾವ ಕಾಲು ಇಲ್ಲ ಪರ್ಸನ್.
ಓಕೆ.
ಅವ್ರು ಮೀನಂತೆ ಎಂತದಂತ ಕೇಳ್ತಿದ್ರು ಅವ್ರು.
ಅವನು
ಏ ಶಾರ್ಕು.
ನೀ ಬಿಡು, ನಿಂಗೆ ಆತಿಲ್ಲ.
ಬಾರ ಈ ಕಡೆ ಸಾಕು. ಏ ಮೇಲೆ ಸ್ವಲ್ಪ ಬರ್ಲಿ ಅವ್ನು ಬಿಡು, ಎಳಿಬೇಡ.
ತಗೊಳ್ಳಿ, ನಿಂಗೆ ಆಗುದಿಲ್ಲ, ನಿಂಗೆ ಆಗುದಿಲ್ಲ.
ನಂಗೆ ನಂಗೆ ಹಿಡ್ಕೊ, ನಂಗೆ ಹಿಡ್ಕೊ.
ಗಲೀಜು ವಾಸನೆ ಬರ್ತಾ ಉಂಟು ಮಾರೆ ಇಲ್ಲೆಲ್ಲ.
ಈಗ ಕಾಣ್, ಮೀನು ಹಿಡಿದೆ, ಈ ಚುಚ್ಚಿ ಬಿಟ್ಟು
ಎಲ್ಲಿ ಸರ್?
ಬರ, ಮೈ ಮೇಲೆ ಹಾಕ್ಬೇಡ ನೀರು.
ಆಚೆ ಸೈಡ್ ರಾಶಿ ನೀ ಹೋಗ್ತೀಯ
ಎಲ್ಲಿ?
ಅಲ್ಲೇ ಮತ್ತೆ ಅದು ಇಲ್ಲೇ.
ಸಾಕು ಹೋಗುವ.
ಏ ತಡಿಯೇ, ನಾವು ಹೋಗಿರು ಅಲ್ಲಿ ಅಲ್ಲ ನೋಡು.
ಬೇಡ, ಇದು ಸೈಡ್ ಈಚೆ ನೋಡಿ. ಏ ರೋಡ್ ನೋಡಿದ್ರೆ ನೋಡು, ಅವನು ಒಟ್ರಾಸ್ ಹೋಗ್ತಾನೆ.
ಕೊಟ್ಟೆ ಹುಚ್ಚ ಹಿಡಿಕು ಹೋತ ಮತ್ತೆ ಕೊಡಿ, ನಾ ಹಿಡಿತೀನಿ.
ಅವನು ಬಿಡು, ಹೊರಗೆ ಬಿಡ್ತಾನೆ. ಅದೇ ವೆಹಿಕಲ್ ಬಂತಲ್ಲಿ.
ಎಷ್ಟು?
ಇಲ್ಲ.
ಹಾಂ, ಬಿಸಾಡ್ ಮಾರೆ ಕೊಡಿಲಿ.
ಗಲೀಜು ಮರೆ ಎಲ್ಲರೂ ವರು ವರು ಜಾಗ್ರತೆ ವರು.
ಕೊಡು ಕೊಡು ಕೊಡು.
ದೇವೋ ದೇವೋ.
ಒಂದು ಇಲ್ಲ.
ಇಲ್ಲ, ಹಂಗೆ ಹಿಡಿಬಾರ್ದು, ಹಂಗೆ ಎಳೆದು ಹಾಕ್ಬಾರ್ದು ಅವರು, ನಿಧಾನ ಇಡ್ಬೇಕು ಅಡ್ಡ.
ನಿಂಗೆ ಯಾರ ಆ ಥರ ಆಗ್ತೀನಿ.
ಇಲ್ಲ ಇಲ್ಲ, ಏ ಇದೆಂತ?
ಏ ಹೋಗ್ಬೇಡ ಮರೆಯ, ಎಲ್ಲ ಕಡೆ ದರಿದ್ರ ಎಲ್ಲ ಭಾಷೆ ಬರುದು.
ಬತ್ತಿತ್ತು ಬತ್ತಿತ್ತು ಅಲ್ಲಿ.
ಕರ್ಮ, ಅದು ಅಪೋಸಿಟ್ ಹಿಡಿಬೇಕು ಅವ್ನು ಮಾಡೋದು ಕಣ.
ಬಿಡು, ನೀ ಯಾರ ಇವ?
ಅದು ನೀನು ಬಾ ಒಳಗೆ.
ಒಂದು ಕೊಡು, ಕ್ಯಾಚ್ ಕೊಡು, ಇಲ್ಲಿ ಸುಮಾರಿತ್ತು ಕೊಡು.
ನೀನು ಬಾ. ಇಲ್ಲ.
ಇಲ್ಲ, ನೀನು ಇರ್ತಿದ್ದೆ.
ಹ್ಮ್
ಗಲೀಜು ಮಾರ ಬಿಸಾಡೋದು.
ಬನ್ನಿ ಹೋಗುವ.
ತಡಿಯೇ.
ಕೊಡು, ಬಿಡು ಅಮ್ಮ, ಅವ ಎಂತ
ಸಾಕು ಸಾಕು, ಸಿಗುದಿಲ್ಲ, ಇನ್ನು ಆಗುದಿಲ್ಲ, ಹೋಗುವ.
ಇಲ್ಲ
ಅವರು ಈ ಕಡೆ ಬಾ.
ಹೊರಗಡೆ
ನೋಡಿ,
ನೀವು ಇಲ್ಲೇ ಇರ, ಇಲ್ಲೇ ಇದ್ದೀ, ಅದಕ್ಕೆ ಹೆದ್ರೆ ಸ್ನಾನ ಆಚೆ ಹೋಗ್ತು.
ಎಂತ ಬರ್ ನಾನು ಬಾ ಇಲ್ಲಿ, ತನು ಬಾ ಇಲ್ಲಿ, ಬನ್ನಿ ಇಲ್ಲಿ.
ಇಲ್ವಾ ಅಣ್ಣ?
ಬಾ ಮತ್ತೆ ಸಾಯಂಕಾಲ ಬನ್ನಿ ಇಲ್ಲಿ.
ಇಲ್ಲ.
ಅಮ್ಮ ಎಂತ
ಒಂದೇ ಒಂದು ಮೀನು ಸಿಗುದಿಲ್ಲ ತನ ಹುಚ್ಚು.
ಆ ನೀನು ಹುಡುಕ್ತಿಲ್ಲ ಸುಮ್ಮನೆ. ನಾವೊಂದು ಈ ಬಾಟ್ಲಲ್ಲಿ.
ಬಿಸಾಕದ ಬಿಸಾಕ ಮಾರಯ್ಯ,
ಯಾಕೆ ಬಿಸಾಡೋದು ಮಾರ ಅದು?
ಬೇಡದನ ಮುಟ್ಬೇಡ ಮಾರಾಯ. ಎಂತ
ಬಾ ಅಣ್ಣ, ನೀನ್ ನಂಗೆ ಬೈತಾನ ತಮ್ಮ ಬಿಡುದೇನ?
ಇಲ್ಲಿ ಓಪ ಮಾರ, ಇಲ್ಲಿ ಸುಮಾರು ಇತ್ತು, ಅಲ್ಲೇ ಇತ್ತಮ್ಮ.
ಅಲ್ಲಿ ಇಲ್ಲ ತನ, ಬೇಡ ಬೇಡ ತನ, ಆಗುದಿಲ್ಲ ಆಗುದಿಲ್ಲ ತನ.
ಇವನ್ ಫಸ್ಟ್ ಇಳಿಸಿದೆ ಎಂತ ಮೀನ ಮನುಷ್ಯನ ಎದುರ್ಕಂತ ನಿಂತ್ಕೊಂಡು.
ನೀನು ನೋಡು, ಅಲ್ಲಿ ಹೋಗು ನೀನು, ಅಲ್ಲಿ ಅಪೋಸಿಟ್ ಇಡ್ಡಿ ತನು. ಓ ಅಲ್ಲಿ ಹೋಗು, ನಿಂಗೆಲ್ಲ ಬರತ್ ನಿಂಗೆ.
ನಂಗೆ ಬರ್ತದೆ, ನಂಗೆ ಬರ್ತದೆ, ಕೊಡು ಸುಮ್ಮನೆ.
ಅವರು ನೀನು ಇಳ್ಬೇಡ, ಬಾಯಿ ಬಂದು.
ನಂಗೆ ಕಾಣ್ತವೆ.
ಏ ಅಲ್ಲಿ ಕಾಲು ಇಳಿಬೇಡ, ಅವರು ಕಾಲು ತೊಳಿಬೇಡ, ನಿಲ್ಲು ತನ್ನ.
ಆಯ್ತಾಯ್ತು, ನಾನು ಅಲ್ಲಿ
ಅಲ್ಲಿ ಅಪೋಸಿಟ್ ಹಿಡಿಯ, ನೀರು ಬರುವಲ್ಲಿ ಅಲ್ಲಿ ಅದು ಆಚೆ ಹೋಗ್ತಿತ್ತಲ್ಲ ಮೀನು, ಅಲ್ಲಿ ಕ್ಲಿಯರ್ ನೀರು ಬರ್ತಾ ಉಂಟಲ್ಲ, ಅಲ್ಲಿ ಇಡಿ. ಅಪೋಸಿಟ್ ಹೋಗ್ತಾ ಉಂಟು ಮೀನುಗಳೆಲ್ಲ. ನೀನು
ನೀನೆಲ್ಲ ಯಾವತ್ತು
ನೀನು
ಹಿಂಗೆ ಹಿಡ್ಕೋ.
ನೀನು
ನಾನು ಮೀನು ನಿನ್ ತನಕ ಬರ್ತದೆ, ಅದಿಲ್ಲ ನಿನ್ನ ಹತ್ರ ಬರ್ತದೆ.
ಈಚೆ
ನೀನು ಈಗ ಮುಚ್ಚಿ ಬಿಡ.
ನೀನು ಓಡ್ಸಲ್ಲ.
ಬನ್ನಿ, ಮೀನು ಆ ಥರ ಸಿಕ್ಕುದಿಲ್ಲ, ಹೋಗುವ.
ನೀ ಸಿಕ್ಕಲೇಬೇಕು. ಒಂದಾರು ಒಂದಾರು
ಆಚೆ ಹೋಯ್ತಮ್ಮ ಅದು, ಬಿಡು. ನಾನು ಹೋತೆ, ನಾನು ಅಲ್ಲಿ ಹೋತೆ ಬಿಡು. ಬರು ಕೊಡೋದು, ಬೌಲ್ ಕೊಡು. ಅವ್ನು ನಿಲ್ಸದಂತ ತೆಗೆದು.
ಒಂದಾರು ಸಿಕ್ಕರು ನನ್ನ ಹೆಸರು ಬರಲ್ಲ.
ನೀನು ಇಳಿಬೇಡ, ನೀನು ಇಳಿಬೇಡ ಅವರು.
ನೀನು ಹೋಗಿಲ್ಲ ಒಂದು.
ನೀರಿಗೆ ಕ್ಲಿಯರ್ ಆಯ್ತಲ್ಲ, ನೀನು ಇಳಿಬೇಡ ಅವರು.
ನಿಂಗೆ ಆಚೆ ಆಚೆ ಕಾಣು, ಒಂದ್ಸತಿ ಕಣ್ಣಿಡು ಆರಿ ಬಿಡ.
ಮಾರಿ ಬಿಡ, ಮಾರಿ ಬಿಡ, ಮಾರಿ ಬಿಡ.
ಏ ಹಾವು ತನು ತನು ಬಾಬಾ ತನು ಹಾವು ಅಲ್ಲಿ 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 ಹಾವು ನೋಡು, ಅಲ್ಲಿ ಬರ್ತಾ ಉಂಟು ನೋಡು.
ಹಾವು. ಅಲ್ಲಿ ಹಾವು.
ನಿಂಗೆ ಹೇಳಿದ್ರೆ ಭಾಷೆ ಬರುದಿಲ್ಲ ನಿಮ್ಗೆ ಎಂತ? ಡಬ್ಬಿ ತರುದ್ಯಾರ ಈಗ?
ಇದ್ರಿಂದ ಆಗುತ್ತೆ.
ಡಬ್ಬಿ ತರುದ್ಯಾರ? ಕೋಲಲ್ಲಿ ಡಬ್ಬಿ ತೆಗಿ ನೋಡಲ್ಲಿ ಹಾವು. ನಿಮ್ಗೆ ಭಾಷೆ ಬರುದಿಲ್ಲ ಹೇಳಿದ್ರೆ ಕಚ್ಚಿದ್ರೆ ಈಗ?
ಯಬ್ಬಾ, ಇಲ್ಲ ಮತ್ತೆ ಕಾಣ.
ಕಚ್ಚಿದಿದ್ರೆ ಈಗ? ಹಾ, ಮತ್ತೆ ಬೇಕಾ ನಿಮ್ಗೆ ಮೀನು? ದೊಡ್ಡವರು ಹೇಳೋದು ಕೇಳ್ತೀರ? ಎಲ್ಲೋಯ್ತು? ಡಬ್ಬಿ ತೆಗಿ, ಡಬ್ಬಿ ತೆಗಿ, ಡಬ್ಬಿ ತಕ ಬಾ. ಎಲ್ಲಿತ್ತಾನು?
ಡಬ್ಬಿ ಅಂತ ಬರುದಿಲ್ಲ.
ಅದೆಲ್ಲ ಕೋಲಲ್ಲಿ ತೆಗಿಯ ತಾನು, ಅಪೋಸಿಟ್ ತೆಗಿಯ ಮಾರೆ ಕೋಲಲ್ಲಿ.
ನಾಗರ ಮರತಿ,
ಎಂತದ ನಿಂದ?
ನಾಗರ ಮರತಿ ಎಂತ ಅಂತಿದ್ದೆ ನೀನು?
ಎಲ್ಲಿತ್ತು?
ಅಲ್ಲಿ ನಾಗರ ಎಲ್ಲಿತ್ತು?
ಎಲ್ಲಿತ್ತು ಈಗ? ಎಲ್ಲಿತ್ತು ಅವರು? ಅಲ್ಲಂದ್ರಲ್ಲಿ ತಾಗಿಸ್ಬೇಡ ಕೋಲ್.
ಎಲ್ಲಿತ್ತು ಕಣ್ ತೋರಿಸ್ತಾ.
ಮತ್ತೆ ಎಲ್ಲಿ ಹೋಗ್ತಿತ್ತಾನು?
ನಾನು ಹೋಯ್ತು, ತಗೋ ತಗೋಬಾ ಅಣ್ಣ.
ಡಬ್ಬಿ ತೆಗಿ, ಜಾಗ್ರತನ ಬೀಳುಕಿದೆ ಒಂದೇ ಸತಿ. ಈಗ ಕಚ್ತಿತ್ತದ ಗ್ಯಾರಂಟಿ ಹೌದು ಹೊರಗೆ ಕರೆಂಟು ಅವನಿಗೆ.
ಹಂಗಲ್ಲ.
ಎಲ್ಲೋಯ್ತು ಹಾವು? ಹೌದು ನೋಡು, ನಾಗರಾವ್ ಇರ್ಬೇಕು. ಬನ್ನಿ ಮಾರಾಯ, ತನ್ನ ಟಬ್ಬು ತಗೋಬಾರ.
ನಂಗೆ
ಹ್ಯಾಂಡಲ್ ಒಳಗೆ ಹಾಕಿದ್ರೆ ಅದು ಬರ್ತದೆ ಅದು. ನಿಮ್ಗೆ ಅಬತರ ಕಟ್ಟೋಕಷ್ಟೇ ಗೊತ್ತಿರೋದು. ಬರು ನಿಧಾನ ಮಗ, ಕೈಯಾಕೆ ತೆಗಿ ಬರು, ಬರುದಿಲ್ಲ ಅಂದ್ರೆ ಯಾಕೆ ತೆಗಿ ಬಾ, ಹೇಳ್ಕೊ ಈ ಕಡೆ ಹೇಳ ಮತ್ತೆ.
ಏನ್ ಹೆದ್ರಕೊಂಡಿದ್ದೆ ಗೊತ್ತಾ ನಾನು?
ತಗೋ. ಕೊಚ್ಚತ್ ಮತ್ತದು.
ಎಲ್ಲ ಆಯ್ತದ ಈಗ? ಚೆಲ್ಲದ
ಎಲ್ಲಿ ಎಲ್ಲಿತ್ಕ?
ಎಲ್ಲೇ ಉಂಟು ನೋಡು, ಗೊತ್ತಾಗ್ತದಾ? ಹುಲ್ಲೆ ಗೊತ್ತಾಯ್ತು ನಿಮ್ಗೆ? ಮೀನು ಹಿಡುವ ಚಟ ನಿಂತಾ? ಹೋಗಿ ಸೀದಾ ವಾಶ್ರೂಮ್ ಸ್ನಾನ ಮಾಡಿ ಇಬ್ರು, ಹೋಗಿ ಬೇಗ.
ದೇವ್ರೇ.
ಕಾಣು, ಅಲ್ಲಿ ಕಾಣು, ಅದ್ರ ಎಡೆ ಕಾಣು, ನಾಗರಾಜ್ ಸಿಂಬಲ್ ಇತ್ತು.
ತಗೊಂಡೋಗದು ಟಬ್, ಟಬ್ ತಗೊಂಡು. ಇಲ್ಲುಂಟು ಹೇಳಿ. ಹೌದು ಮಾರೇ, ತಡಿ.
ನೀರೊಳಗೆ ನೋಡಿ ಹಾವು ಬರ್ತಾ ಉಂಟು ನೋಡಿ, ನಿಧಾನ ಕಾಣಿಸ್ತಾ ಉಂಟಾ? ಆ ಹಾವು ಬಂದದಕ್ಕೆ ಮಕ್ಕಳು ಹೇಳೋದು ಅಪ್ಪನ ಶಾಪ ನಿಜ ಆಯ್ತು ಅನ್ಕೊಂಡು. ನಾನು ಮಕ್ಕಳು ನೀರ ಹತ್ರ ಹೋಗ್ಕಾಗ ಅಂತೇಳಿ ಹೆದರ್ಸದ್ದಾಯ್ತಾ. ಅದು ನೋಡ್ಲಿಕ್ಕೆ ಹೋದ್ರೆ ನಿಜನೇ ಆಯ್ತು ಮಾರ್ರೆ.
ಕಾಣು, ಅಲ್ಲಿತ್ಕೋ ಇತ್ಕೋ, ಅಲ್ಲಿತ್ಕೋ, ಅಲ್ಲಿತ್ಕೋ, ಅಲ್ಲಿತ್ಕೋ.
ಹೌದು ಮತ್ತೆ ನೋಡ್ತಾ ಉಂಟು, ಹೋಗುವ ಹೋಗಿ. ಹಾ
ನಿನ್ನ ಅಪ್ಪನ ಜೊತೆನೆ ಬರ್ತೆ, ನಾ ಬರುದಿಲ್ಲ.
ಹಾ ಮತ್ತೆ ಮೀನು ಚಟ ನಿಂತಿದೆ, ಮೀನ್ ಚಟ. ಹೋಗಿ ಸೀದಾ ಸ್ನಾನಕ್ಕೆ ಹೋಗಿ.
ಅಪ್ಪ ಹೇಳದ್, ಅಪ್ಪ ಹೇಳೋದ್ರಿಂದನೇ ಅದ್ದಮ್ಮ.
ಎಂತ ಹೇಳಿದ್ರಪ್ಪ?
ಅಪ್ಪ ಎಂತ ಶಾಪ ಕೊಟ್ಟ ನನಗೆ.
ಹಾ ಬರು, ಮೀನ್ ಸಿಕ್ಕಿತಾ?
ಒಂದು ಮೀನು ಸಿಕ್ಕಿದೆ.
ಇಲ್ಲ,
ಯಾಕೆ
ಅಪ್ಪನ ಶಾಪ ಇದೆ.
ಅಪ್ಪನ ಶಾಪದಿಂದ.
ಶಾಪ ಎಂತ ಕೊಟ್ರು ಅವರು?
ಅಪ್ಪ ಹೇಳಿ ಬರ್ತೇನೆ.
ಬರು ಸೀದಾ ಸ್ನಾನಕ್ಕೆ ಹೋಗು, ಅಲ್ಲೆಲ್ಲ ಹೋಗ್ಬೇಡ, ಬ್ಯಾಕ್ ಸೈಡಿಂದ ಹೋಗು. ಇದನ್ನೆಲ್ಲ ವಾಶ್ ಮಾಡ್ಬೇಕು, ಕೋಲೆಲ್ಲ ತಾನು, ಕೋಲು ಟಬ್ ಎಲ್ಲ ವಾಶ್ ಮಾಡಿ, ಟಬ್ ವಾಶ್ರೂಮ್ ಅಲ್ಲಿ ಇಡಿ. ಸಿಕ್ಕೊಂಡು ಹೋಗು ಸೀದಾ. ನಿಂಗೆ ಕ್ಲೀನ್ ಮಾಡ್ಲಿಕ್ಕೆ ಹೇಳುವಾಗ ನಿಂದ ರಗಳೆ ಶುರು ಆಗುತ್ತೆ, ಅಲ್ಲಿ ಸಮಯ ಇರುತ್ತೆ ನೀನು.
ಅಮ್ಮ, ನೀವು ವಿಡಿಯೋ ತೋರಿಸ್ತದ ಅಪ್ಪಂಗೆ?
ಸುಮ್ಮನೆ ತೋರಿಸ್ತೆ. ಸಿಕ್ಕಿತಾ ಏನ್ಲೆ?
ನಿನ್ ಶಾಪದಿಂದ ಹತ್ರ ಇಲ್ಲ.
ಮೀನು ಸಿಗ್ಲಿಲ್ಲ. ನಾನು ಎಂತ ಹೇಳೋದು, 5 ಗಂಟೆ ಸರಿ ಹೋಗುವ ಅಂತ ಹೇಳಿದ್ನಲ್ವ?
ಈಗ ವಾಪಸ್ ಹೋಯ್ಕೊ.
ಈಗ ಹೋಗುದಿಲ್ಲ, 5 ಗಂಟೆ ಹೋಗುವ.
ಎಂತ 5 ಗಂಟೆ?